ಇದೇನಿದು ಇನ್ನೂ ಬರ್ನೇ ಇಲ್ವಲ್ಲ ಅಪ್ಪ ಅವ್ವ ಇಬ್ರುವೇ? ಇನ್ನೂ ಅವ್ನು ಕಾಲಿಗೆ ಬಿದ್ದು ಕೈಗೆ ಬಿದ್ದು ಏನು ದೊಡ್ಡ ಸ್ಟೋರಿ ಮಾಡ್ತಾ ಇದಾರೋ ಏನೋ ಕಾಣಲ್ಲ. ಆ ಮುದುಕಿನೂ ನಮ್ಮ ಅತ್ತೆನೂ ತಕ್ಕಂದಿರ್ತಾರೆ ರಾಮಾಯಣನ ಮಾತ್ರ ದೊಡ್ಡದಾಗಿ. ಏನಾರ ಅವನ್ನೇ ಕರ್ಕಿರ್ಕ ಬಂದಾರೇನೋ. ಅವ್ನು ಕರ್ಕ ಬಂದರೆ ನಾ ಗೆದ್ದಂಗೆ, ಅವ್ನ ನಮ್ಮ ಮಟ್ಟಕ್ಕೆ ಬಂದು ನಾನು ಕರ್ಕೊ ಹೋದ್ರೆ ನಾ ಗೆದ್ದಂಗೆ. ನನಗಂತೂ ಭಾಳ ಖುಷಿ ಆಯ್ತದೆ. ನಮ್ಮ ಅಪ್ಪ ಅವ್ವ ಇಬ್ಬರು ಹೋಗಿ ಕರ್ಕ ಬಂದ್ಬಿಡ್ಲಿ, ಅವ್ನು ಕರ್ಕೊಂಬಂದು ಗೆದ್ದಿ ಅಂದ್ಬಿಟ್ಟು ಹೋಯ್ತೀನಿ. ಆದ್ರೂ ನನ್ನ ಗಂಡನ ಕರ್ಕೊಬರೋದಾದ್ರೂ ಅವನು ಫ್ಯಾಕ್ಟ್ರಿಯಿಂದ ಬಂದು ಆಗಲೇ ಬಂದಿರ್ತಾನೆ. ಇಷ್ಟೊತ್ತಿಗೆ ಫೋನ್ ಹೊಡೆದಿರ್ತಾರೆ. ಫೋನ್ ಹೊಡೆದಾಗ ಅವನು ಬತ್ತೀನಿ ಕಣವ ಅಂತ ಬಾಲ ಅಲ್ಲಾಡಿಸ್ಕೊ ಬಂದಿರ್ತಾನೆ. ಬಂದಮೇಲೆ ಅವರು ಅದು ಇದು ಮಾತಾಡಿರ್ತಾರೆ. ಇವ್ರುವೇ ನಮ್ಮ ಅಪ್ಪನೂ ಅವನುವೇ ಅವರು ಏನಾರ ಮಾತಾಡಿರ್ತಾರೆ. ಅಪ್ಪ ಬೋದಿರ್ತಾನೆ ಅವನ್ನ ಕಾಲಿಡಿ ಮಾಡು ಅಂತ. ಅವ್ವ ಹತ್ಕೊಂಡು ಇದು ಮಾಡಿರ್ತಾಳೆ ನಾಟಕನ. ಅಷ್ಟರಲ್ಲಿ ಸರಿ ಅತ್ತೆ ಬರ್ತೀನಿ ಕರ್ಕೊಯ್ತೀನಿ ನೀವು ಅಳ್ಬೇಡಿ ಅನ್ಕೊಂಡು ಅವನು ಇದು ಮಾಡಿರ್ತಾನೆ. ನಮ್ಮ ಅತ್ತೆನೂ ಏ ಥೂ ಮಗನಂತಿರೋನ್ಗೆ ಕಾಲು ಕಟ್ಕೊಂಡಾರ ಹಿಂಗೆಲ್ಲ ಮಾಡಾರ್ಯ, ಸುಮ್ಮನಿರಿ ಬೇಡ, ಹಂಗೆ ಅನ್ಕೊಳಕ್ ಹೋಗ್ಬೇಡಿ, ಕವನ ನನ್ನ ಮಗಳಿದ್ದಂಗೆ ಅನ್ಕ ಡ್ರಾಮನೂ ಆಡಿರ್ತಾಳೆ. ಇಷ್ಟೆಲ್ಲ ಆಡಿ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇನ್ನೂ ಯಾಕೆ ಬರ್ಲಿಲ್ಲ ಇವರು? ಹಾಂ, ಒಂದು ಫೋನ್ ಇಲ್ಲ, ಒಂದು ಕತೆ ಇಲ್ಲ, ನನ್ನ ಏನು ಕೇಳ್ತಾ ಇಲ್ಲ. ಇವ್ರು ಏನು ಮಾಡ್ತಾಯಿದ್ರು ಅರ್ಥ ಆಯ್ತಾ ಇಲ್ವಲ್ಲ. ಫೋನ್ ಮಾಡ, ಬೇಡ ಬೇಡ ಬೇಡ, ಅವು ಫೋನ್ ಮಾಡಿದ್ರೆ ಏನು ಅಪ್ಪನ ಪಕ್ಕದಲ್ಲೇ ಇರ್ತಾನೆ. ಬೇಡ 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 ಬೇಡ, ಎಲ್ಲ ಅಲ್ಲೇ ಇರ್ತಾರೆ ಇವಳು. ಇನ್ನು ನಾನು ಬೇದಿ ಆಡಿರೋದು ಬೇದಿ ಆಗದೆ ಅಂತ ಸುಸ್ತಾಗಿ ಮನ್ಗೋಳೆ ಅಂತ ಹೇಳಿರ್ತಾರೆ. ಬೇದಿ ಆಗಿರೋಳಿಗೆ ಹೆಂಗೆ ಫೋನ್ ಮಾಡಿದ್ಲು ಅನ್ಕೊಂಡೆಲ್ಲ ಬೈತಾರೆ. ಯಾಕೆ ಬೇಕು, ಹೆಂಗೋ ಹಂಗೆ ವೆಯ್ಟ್ ಮಾಡ್ಕೊ ತಡ್ಕ ಕೂತ್ಕೊಳ್ಳಮ್ಮ. ಆದರೂ ಏನು ಗುರು ಇವರು ಇನ್ನೂ ಬರ್ನಿಲ್ವಲ್ಲ, ಹೊಟ್ಟೆ ಬೇರೆ ತಾಳಾಗ್ತಾ ಕೂತದೆ, ಕತ್ಲೆ ಬೇರೆ ಆಯಿತು. ಏನು ಇವರು ಅಡುಗೆ ಮಾಡಲ್ ಅಲ್ವ ನಮ್ಮವ್ವ, ಹೋಟ್ಲಾರು ತರಿಸ್ಕೊಳಮ್ಮ ಅಂದರೆ ಇವ್ರು ಇನ್ನೂ ಬರ್ನೂ ಇಲ್ಲ ಏನೂ ಇಲ್ಲ. ಏನಾರ ಹೇಳ್ಬೇಕು ತಾನೇ ಇವರು ಬಂದು. ಇಲ್ಲ ನನ್ನ ಗಂಡ ಗಿಂಡನ ಜೊತೆಲಿ ಕರ್ಕೊಬಂದರೆ ಅವ್ವ ಅಡುಗೆ ಮಾಡಳೋ ಮಾಡಲ್ವೋ ಕಾಣೆ. ಹೋಟ್ಲಲ್ಲಾರು ತಗೊಬಂದ್ಬಿಟ್ರೆ ನೆಮ್ಮದಿಯಾಗಿ ಊಟ ಮಾಡ್ಬೋದು. ಹೊಟ್ಟೆ ಬೇರೆ ಹಸಿತಾ ಕೂತದೆ, ಇನ್ನೂ ಬರ್ನಿಲ್ವಲ್ಲ ಇವರು. ಅಳಿನ ಕರ್ಕಂದೇ ಬರ್ತಾರೆ ಅನ್ಸುತ್ತೆ ಇವರು ಅತ್ತೆ ಮಾವ. ಅಳಿನ ಕರ್ಕ ಬಂದ್ಬಿಟ್ರು ಮಾತ್ರ ನಾ ಗೆದ್ದಂಗೆ. ನನ್ನೇ ಬಂದು ಅವ್ನು ಕರ್ಕೊ ಹೋದಂಗೆ ಐತೆ. ಹೇಳಿದ್ನಲ್ಲ ನಾ ಬರೋದೇ ಇಲ್ಲ ಅಂತ. ಈಗ ಅವ್ನು ಹೆಂಗಾರ ಮಾಡ್ಕೊ ಕರ್ಕ ಬರ್ತಾರೆ, ನಾನು ಗೆದ್ದಿ ನಾನು ಬೀಕಂದು ಹೋಗ್ಬೋದು.
ಇವಳೇನು ಏನು ಯೋಚನೆ ಮಾಡ್ತಾ ಇದ್ದಾಳೆ ಇವಳು? ಮೇಲ್ ನೋಡ್ಕ ಆಕಾಶನ ನಕ್ಕಂದು. ಕವನ, ಕವನ.
ಅಪ್ಪ ಬಂದ್ರಿಯಾ? ಈಗ ಬಂದ್ರಿಯಾ? ಕರ್ಕ ಬಂದ್ರಿಯಾ ನಿಮ್ಮ ಅಳಿಯನ್ನ? ಎಲ್ಲ ನಿಮ್ಮ ಅಳಿಮಯ್ಯ? ಓ ಬುಡಿ, ಅವರು ಬೈಕಲ್ಲಿ ಬರ್ತಾರೆ ಕಣ. ನಾಳೆ ಫ್ಯಾಕ್ಟ್ರಿಗೆ ಹೋಗ್ಬೇಕಲ್ಲ, ನಾನು ಕರ್ಕೊಂಡು ಹಂಗೆ ಮನೆಗೆ ಬಿಟ್ಬಿಟ್ಟು ಬೈಕಲ್ಲಿ ಹೋಗೋದು ಅಂದ್ಬಿಟ್ಟು ಬೈಕಲ್ಲಿ ಬರ್ತಾ ಇರಬೇಕು ಹಿಂದೆ. ನೀವು ಆಟೋದಲ್ಲಿ ಬಂದ್ರಿಯಾ? ಕವನ, ಅದು ಅದು ಏನವ ಇವನಲ್ಲಿ ನಮ್ಮ ಪಾಪು ಜಸಮರಿ. ಓ, ಅವನು ಅವ್ರ ಅಪ್ಪನ ಜೊತೆಲಿ ಬೈಕಲ್ಲಿ ಬರೋಕ್ಕೆ ನಿಮ್ಮ ಜೊತೆ ಬಂದಿಲ್ಲ. ಬೈಕಲ್ಲಿ ಬರ್ಬೇಕಲ್ಲ ಅವನು ಬುರ್ರ ಬುರ್ರ ಅಂತ ಆಟೋದಲ್ಲೆಲ್ಲ ಹತ್ತನು, <laughs> ಅದಕ್ಕೆ ಅಲ್ಲೇ ಉಳ್ಕೊಬಿಟ್ಟವನೆ.
ಏ ಬಾಯಿ ಮುಚ್ಕೊಂಡು ನಾವು ಹೇಳೋದ್ನು ಕೇಳು. ಹಾಂ, ಆಗ್ಲಿಂದು ವಟ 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 ಅಂತ ತಾನೇ ಬೊಗಳ್ತಾವಳೆ. ನಾವು ಹೇಳೋದನ್ನ ಒಂಚೂರಾರು ಕೇಳಿಸ್ಕೊತಾ ಇದ್ದಾಳ? ಏನು ಹೇಳ್ತಾ ಇದ್ದಾರು, ಏನು ಬಿಡ್ತಾ ಇದ್ದಾರು ಅಂತ ಅಪ್ಪ ಅವ್ವ. ಹಾಂ, ಏನು ನನ್ನ ಗಂಡೆಲ್ಲಿ ಆಗಲೇ ಗಂಡ ಗಂಡ ಆಗಲೇ ಪಿರುತಿ ಉಕ್ಕಿ ಹರಿತದ ಗಂಡನ ಮೇಲೆ. ಹಾಂ.
ಅದಕ್ಕಪ್ಪ, ಅದಕ್ಕಂಗಂತಿದೆ, ಏನಾಯ್ತು?
ಅಲ್ಲಕ್ಕ, ನಮಗೆ ಎಣ್ಣೆ ಈಗ ನನ್ನ ಗಂಡ ನನ್ನ ಗಂಡ ಎಲ್ಲಿ, ನಿಮ್ಮ ಅಳಿಯಮ್ಮಯ್ಯ ಎಲ್ಲಿ ಅಂತ ಕೇಳ್ತಿದೆ. ಇಲ್ಲ, ಒಂದು ತಿಂಗಳಿಂದ ಎಲ್ಲೋಗಿತ್ತು ನನ್ನ ಗಂಡ ಅನ್ನೋದು ನಿನಗೆ? ಒಂದು ತಿಂಗಳಿಂದ ನೀನು ಕರೀನಿಲ್ಲ, ಮಾಡ್ನಿಲ್ಲ, ಓನಿಲ್ಲ, ಬುಡ್ನಿಲ್ಲ. ನಾ ಸೋಲಲ್ಲ ಮಾಡಲ್ಲ ಅನ್ಕ ಅವನ ಜೊತೆಲಿ ಮಾತಾಡ್ಕ ಕತೆ ಆಡ್ಕೊಂಡು ಅವನ ಮಾತು ಕಟ್ಕೊಂಡು ಇಲ್ಲಿ ನಲ್ಕ ಕೂತಿದ್ದೆ. ಈಗ ನಿಮ್ಮ ಅಳಿಮಯ್ಯ ಎಲ್ಲಿ ಕರ್ಕ ಬಂದ್ರಿಯಾ? ಕೂಟ್ರಲ್ಲಿ ಬರ್ತಾ ಇದಾರ, ಆಟೋದಲ್ಲಿ ಬರ್ತಾ ಇದಾರ ಅನ್ಕೊಂಡು ಈಗ ನೀನು ನಲ್ಕ ಬಂದರೆ ಎಲ್ಲಿ ಬಂದಾರ ಈಗ? ಒಂದು ತಿಂಗಳಿಂದ ಗಂಡ ಬೇಡವಾಗಿತ್ತು, ಈಗ ಬೇಕಾದ್ನ? ಅವನು ಒಂದು ತಿಂಗಳಲ್ಲಿ ನೀನು ಮರ್ತ್ಕೊಂಡವನೆ. ಬಾಯಿ ಮುಚ್ಕೋ ಕೂತ್ಕೋಗು, ಯಾವನು ಬರೋದಿಲ್ಲ ಕಣ.
ಅವ್ವ, ಅದಕ್ಕವ ಅವ್ರು ಬರಲ್ಲ ಅಂದ್ಬಿಟ್ಟು ನಾನು. ಹಾಂ, ಅಪ್ಪ ಏನಕ್ಕೆ ಹಿಂಗಂತ ಇದ್ದು, ಏನಾಯ್ತು? ಇಲ್ಲ ಕಣ್ಲೆ, ನಾವು ಹೋಗಿ ಕೂತಿದೋ, ಕಾದು ಕಾದು ಸಾಕಾಯ್ತು, ನಿನ್ ಗಂಡ ಬರ್ನೇ ಇಲ್ಲ ಮನೆಗೆ. ಅದಕ್ಕೆ ಬರ್ನಿಲ್ಲ? ಫೋನ್ ಮಾಡ್ಸಕ್ಕಿಲ್ವ ನೀವು? ಮಾಡ್ಸಿದ್ರಿಯ ಫೋನ? ಫೋನ್ ಮಾಡಿಸಿತ್ತು, ಏನಂದ? ಹ್ಞೂ, ಫೋನ್ ಮಾಡಿಸ್ತೋ, ಫೋನ್ ಮಾಡಿದ್ರೆ ಎತ್ನಿಲ್ಲ. ಅವ್ರ ಅವ್ವ ಅಂದ್ಲು, ಅದೇನೋ ಓಟಿ ಪಾಟಿ ಮಾಡ್ತಾವನೀಗ, ಓವರ್ ಡ್ಯೂಟಿಯ, ಅವನು ಬರೋದಿಲ್ಲ ಜಾಸ್ತಿ ಈಗ ಮನೆ ತಕೆ ಅಂದ್ಲು. ಅದಕ್ಕೆ ಅವನು ಫೋನೇ ಎತ್ನಿಲ್ಲ. ಅವ್ರ ಅವ್ವ ಫೋನ್ ಮಾಡಿದ್ರು ಎತ್ತಿಲ್ಲ. ಏನ ಓವರ್ ಡ್ಯೂಟಿಯಾ? ಯಾವ ಓವರ್ ಡ್ಯೂಟಿ ಮಾಡೋನು? ಯಾವತ್ತು ಮಾಡ್ದನೋ ಅವನು, ಈಗ ಮಾಡೋಣ ಓವರ್ ಡ್ಯೂಟಿಯಾ? ಅವ್ರ ಅವ್ವ ಮಾಡಿದ್ರು ಎತ್ತಿಲ್ವ ಫೋನ? ಅದು ಎಂತ ಅಂತ ಕೆಲಸ ಏನಿತ್ತು? ನಾ ಮಾಡ್ದಾಗೆಲ್ಲ ಫೋನ್ ಎತ್ತಿರ್ನಿಲ್ವ ಅವನು?
ಇನ್ನೇನು ಮಾಡೋನು? ಹೆಂಡ್ತಿ ಮಕ್ಕಳು ಮನೇಲಿ ಇಲ್ದೇದ್ಮೇಲೆ ಮನೆಗೆ ಬಂದು ಕಾಲು ಖಾಲಿ ಹೊಡಿತೆ, ಮನೇಲಿ ಕೂತ್ಕೊಂಡು ಹೊತ್ತನ ಕರ್ದನ. ಹಾಂ, ಇನ್ನೇನು ಮಾಡಬೇಕು ಪಾಯಿ? ಅವನಿಗೂ ಮೂಡ್ ಅಪ್ಸೆಟ್ ಆಗಲ್ವ ಮನೆಗೆ ಬಂದಾಗ? ಅದಕ್ಕೆ ಅವನೇನು ಮಾಡ್ತಾವನೆ, ಕೆಲಸನಾರ ಮಾಡಿದ್ರೆ ದುಡ್ಡು ಬತ್ತೆ ಅನ್ಕೊಂಡು ಮಾಡ್ತಾವನೆ ಓವರ್ ಡ್ಯೂಟಿನ. ಮನೇಲಿ ಹೆಂಡ್ತಿ ಮಕ್ಳು ಇಲ್ದೇದ್ಮೇಲೆ ಎಲ್ಲರ ಕತೆನೂ ಅಷ್ಟೇ. ಮನೇಲಿ ನೆಮ್ಮದಿ ಇಲ್ದೇದ್ಮೇಲೆ ಏನು ಮಾಡೋರು ಮನೆಗೆ ಬಂದು? ಪಾಪ ಅವನು ಮನ್ಗೂ ಬರ್ತಾ ಇಲ್ವಂತೆ, ಎಲ್ಗೂ ಸರಿಯಾಗಿ ಬರ್ತಾ ಇಲ್ವಂತೆ. ಈಗ ಎಲ್ಲೋ ಓವರ್ ಡ್ಯೂಟಿ ಗ್ಯೂಟಿ ಮಾಡ್ಕೊಂಡು ಬೆಳಗ್ಗೆಗೆ ಅಲ್ಲೇ ಫ್ರೆಂಡ್ ಮನೇಲಿ ಅಲ್ಲೇ ಮನ್ಗಿರ್ತಾನಂತೆ. ಮನ್ಗಿದು ಬೆಳಗ್ಗೆ ಎದ್ದು ಬಂದನಂತೆ, ಇಲ್ಲ ಹಂಗೆ ಫ್ಯಾಕ್ಟ್ರಿಗೆ ಹೋಗೋನಂತೆ. ಸರಿಯಾಗಿ ಬರೋದಿಲ್ಲ ಕಣಪ್ಪ ಅನ್ಕೊಂಡು ಏನು ಗೊಳ್ಳೋ ಅಂತ ಹೇಳ್ತಾರೆ ಬೀಗ್ತಿಯವರು. ನಾನು ಅದು ನೋಡಿದ್ರೆ ನನಗೆ ಹೊಟ್ಟೆ ಕರುಳು ಕಿತ್ಕತ್ತು, ಇಂಥ ಎಡ್ತಿ ಸಿಕ್ಬಿಟ್ಟು ಅವನು ಹಿಂಗೆ ಆದ್ನಲ್ಲ ಅನ್ಕೊಂಡು. ನನ್ನ ಮಗಳು ಅಂತ ಒಳಗಾಕಳಲ್ಲ, ನಿನ್ನಂತ ಎಡ್ತಿರು ಯಾವ ಲೋಪರ್ ಇವ್ರಿಗೂ ಸಿಕ್ಬಾರ್ದು, ಎಂಥ ಗಂಡಿರ್ಗೂ ಸಿಕ್ಬಾರ್ದು.
ಏನ, ಮನ್ಗೆ ಹೋಗೋದಿಲ್ವಾ? ಮನ್ಗೆ ಹೋಗ್ದೇನೆ ಅವನು ಜಾಸ್ತಿ ಇರ್ತಿರ್ನಿಲ್ವಲ್ಲ, ಅದಕ್ಕೆ ಮನ್ಗೆ ಹೋಗೋದಿಲ್ಲ? ಯಾವ ಓವರ್ ಡ್ಯೂಟಿ ಆದ್ರೂ ಮನೆಗೆ ಬರ್ತಿದ್ದ. ಹಾಂ, ಎಲ್ಗೋದನು ಮತ್ತೆ? ಯಾವ ಫ್ರೆಂಡ್ ಮನ್ಗೋದನು ಕಾಣಲ್ಲ ಅವನು. ಯಾವ ಫ್ರೆಂಡ್ಗಳು ಅವನು ಜಾಸ್ತಿ ಇರ್ನಿಲ್ಲ. ಇದ್ರುವೆ ಅದೆಲ್ಲ ಮುದುಕರುಗಳು, ಅಂಕಲ್ಗಳು ಎಲ್ಲರಿಗೂ ಅವ್ರವ್ರ ಮನೆಗಳು, ಅವ್ರವ್ರ ಹೆಂಡ್ತಿ ಮಕ್ಳು ಇಲ್ವಾ? ಇವ್ನ್ಗೆ ಯಾರಪ್ಪ ಫ್ರೆಂಡ್ಗಳು ಇವ್ನು ಉಳಿಸ್ಕೊಳ್ಳೋ ಅಂಥವ್ರು ಇದ್ದಾರು? ಹಾಂ.
ಎಲ್ಲ ನಿನ್ಗೆ ಹೇಳ್ಬಿಟ್ಟೆ ಫ್ರೆಂಡ್ಗಳಿದಾರೆ, ಏನೋ ಇರ್ತಾರೆ, ಹೋಗಿ ಉಳ್ಕೊತಾವನೆ. ಅವನ ಕಷ್ಟ ಅವನಿಗೆ, ಇನ್ನೇನು ಮಾಡೋನು ನಿನ್ನಂತ ಎಡ್ತಿದ್ಮೇಲೆ.
<laughs> ಅವ್ನು ಯಾವ ಫ್ರೆಂಡ್ ಮನೇಲಿ ಒಂದ್ ದಿವಸ ಉಳ್ಕೊಂಡವನಲ್ಲ 4 ವರ್ಷದಲ್ಲಿ. ನನ್ನ ಬಾಣದ ತಂದಲ್ ಸುದಾ ಅಟ್ಟಕ್ಕೆ ಬತ್ತಿದ್ನಲ್ಲೋ, ಯಾರನ್ನೋ ಮಡಿಕ ಬಿಟ್ಟವನೇ ಕಣೋ.
ಹ್ಞೂ, ಮುಚ್ಚು ಬಾಯ, ನನ್ನ ಅಳಿಯ ಅಂತವನಲ್ಲ. ಏನು ಮಾತ, ಏನು ಬೊಗಳ್ತಾ ಇದೆ ನೀನು? ಹಾಂ, ಏನೋ ನೀನು ಇಲ್ಲ ಅಂತ ಎಲ್ಲೋ ಹೊರ್ಗಡೆ ಹೋಗೋನೆ ಅಂತ, ಹೊರಗಡೆ ಮನೆ ಕತಾನೆ, ಹೊರಗಡೆ ಇರ್ತಾನೆ ಅಂತ ಯಾರನ್ನೋ ಮಡಿಕೊಬಿಟ್ಟಿದ್ದಾನ. ಎಲ್ಲ ಹೊಲ್ಸ್ ಬುದ್ಧಿನೇ ಕಲ್ತಿದ್ದಾರೆ ಯವ್ವ ಮಕ್ಳಿಬ್ರುವೆ. ಬಾಯಲ್ಲಿ ಬರೋದೆಲ್ಲ ಇಂಥ ಬಾತ್ಕೊಳೆ, ಬಾಯಿ ಮುಚ್ಕೊ ಕುತ್ಕಮಿ.
ಅವನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಅವನು ಒಂದು ದಿವಸ ನನಗೆ ಹಿಂದಕ್ಕೆ ತಿರಿಯಾಕಿ ಮಾತಾಡ್ಕತಿರ್ನಿಲ್ಲ 4 ವರ್ಷದಿಂದ. ಆದರೆ ಈಗ ನನ್ನ ಹಿಂದಕ್ಕೆ ತಿರಿಯಾಕ ತಿರಿಯಾಕಂದೆ ಬೈತಾನೆ. ಒಂದು ದಿವಸನೂ ನಿನ್ನ ಬಿಟ್ಟಿರ್ತೀನಿ ಕನಮಿ ಅಂತಿರ್ನಿಲ್ಲೋ. ನಾನು ಅಷ್ಟು ಬೋದ್ರುವೆ ನನ್ನ ಪಿರುತಿಯಿಂದ ನೋಡ್ಕತಿದ್ನೋ. ಆದರೆ ಈಗ ನನಗೆ ಡೈವರ್ಸ ನೋಟಿಸ ಕೊಟ್ಟವನೆ ಅಂದರೆ ಯಾವಳ ಗುಡ್ಸಟ್ಟಿ ಹೇಳ್ಕೊಟ್ಟು ಮಾಡಿಸಿರದೆ. ಅವೋ, ನನ್ನ ತಲೆ ಮೇಲೆ ಚಾಪಡಿ ಕಲ್ಲ ಎತ್ತಾಕ್ಬಿಟ್ನಲ್ಲವ ನಿನ್ನ ಅಳಿಯ. ಅಯ್ಯೋ ಭಗವಂತನೇ, ನನ್ನ ಈ ಸ್ಥಿತಿಗೆ ತಂದ್ಬಿಟ್ಟಿಯಲ್ಲ ಭಗವಂತನೇ. ಹಾಳಾದ ನನ್ನ ಮಗ ಇವನು, ಯಾವ ಕಿತ್ತೋದ್ ಲೌಡಿ ಮಡಿಕೊಂಡಿದ್ದಾನೋ. ಸುಮ್ನಿರವ, ಸುಮ್ನಿರು, ಅಳ್ಬೇಡ, ಸುಮ್ನಿರು. ನನಗೆ ಅವರು ಅವ್ರ ಹಟ್ಟಿಲೇ ಹೇಳ್ತಿದಾಗ ಅವ್ರವ್ವ ಈಗ ಬರ್ತಾ ಇಲ್ಲ ಅವನು ಒಂದಿಸುವೆ, ಅವನು ಓವರ್ ಡ್ಯೂಟಿ ಮಾಡ್ತಾನೆ ಅಂದಾಗಲೇ ನನಗೆ ಡೌಟ್ ಹೊಡಿತು. ನನಗೆ ಆಗಲೇ ಅನ್ನಿಸ್ತು ಕಣವ ಅವನು ಮಡಿಕನವನೇ ಅಂತ. ನನಗೆ ಆ ಬಟ್ಟೆ ಅಂಗಡಿಲಿ ನನಗೆ ಆಗಲೇ ನನ್ಗೆ ಡೌಟ್ ಬರ್ನಿಲ್ವಾ? ನಾನು ಹೇಳಿದ್ರೆ ನಂಬ್ತಿರ್ನಿಲ್ಲ. ನನಗೇನು ನನ್ನ ಫುಲ್ಲು ಡೌಟ್ ಅದೇ ಕವ ಅಂದ್ರುವೆ. ಈಗಲೂ ಹೊಸಿ ಡೌಟ್ ಇದ್ದ ನನಗೆ ಆ ಲೋಪ ನನ್ನ ಮಗನ ಮೇಲೆ. ಬುಟ್ಟನ ಅವನ್ನ ಅದು ಯಾವಳೋ ನೋಡ್ಕೊಂಡು ಆ ಕಿತ್ತೋದ್ಲ ಹುಡುಗೆ ಯಾಕಡೆ ತಕ ಹೊಡೆಯದ. ಸುಮ್ನಿರು, ಯೋಚನೆ ಮಾಡಬೇಡ ಇರವ. ಅಯ್ಯ, ನೀನು ಯೋಚನೆ ಮಾಡ್ಕೊಂಡು ನೀನು ಅಳ್ಬೇಡ, ನೀನು ಸುಮ್ಮನಿರು ಮಗಳ. ನೀನು ಬುಟ್ಟನ ಅವ್ರಿಗೆ? ಯಾಕೆ ಕಿತ್ತೋದ್ ಲೌಡಿ, ಲೋಪಾರ್ ಲೌಡಿ, ಲೋಪಾರ್ ಮುಂಡೆ ಅವಳು ಯಾಕೆ ಕಿತ್ತೋದೊಳಗೆ ಅವಳಿಗೆ ಯಾಕಡೆ ತಕತ್ ಕಿವಿಗೆ ಕಟ್ಟೋದು ಕಣ. ಸುಮ್ಮನಿರು ನೀನು, ನಾನು ತಲೆ ಕೆಡ್ಸ್ಕೊಬೇಡ ನೀನು. ಅದು ಯಾವಳ ಸಿಗ್ಲಿ, ಅವನಿಗೂ ಅವಳಿಗೂ ಮಾಡ್ತೀನಿ ಕಣ ಹಬ್ಬನ. ನನಗೆ ಹೊಟ್ಟೆ ಕಳು ಕಿತ್ಕತ್ತದೆ ಕಣ. ಅಯ್ಯೋ, ನನ್ನ ಜೀವನವ ಹಾಳ ಮಾಡ್ಬಿಟ್ನಲ್ಲವ್ವೋ, ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲ ಎತ್ತಾಕ್ಬಿಟ್ನಲ್ಲವ್ವೋ. ಯಾಕೆ ಕಿತ್ತೋದ್ ಲೌಡಿ ಅವಳು ಹೋಗ್ತೀನಿ ನಾನು ಯಾಕಡ ಮಡಗ. ನಾನು ತಲೆ ಮೇಲೆ ಕಸವ ಸುರಿತೀನಿ ಕಣವೋ ಅವಳಿಗೆ ಸಿಕ್ಕಿದ್ರೆ. ಯಾವ ಗುಡ್ಸಟ್ ಲೌಡಿ, ಚಂಪಲ್ ಲೌಡಿ, ಲೋಪರ್ ಲೌಡಿ, ಯಾರವ್ವೋ ಅವಳು. ಎಸ್ತಿನಿಂದ ಕಾಯ್ಕೊಂಡಿದ್ದು ನನ್ನ ಗಂಡನ್ನ ಕರ್ಕೊ ಹೋಗಕ್ಕೆ.
ಅಯ್ಯೋ ದೇವ್ರೇ, ಎಷ್ಟು ಹೇಳಿದ್ರು ಅವ್ವ ಮಕ್ಳಿಬ್ರು ಇವ್ರು ಬುರಲ್ವಲ್ಲ ಇವ್ರ ಬುದ್ಧಿಯ. ನಾನು ಎಷ್ಟು ಹೇಳ್ತಾವನಿ, ಇವ್ರು ತಪ್ಪಿಟ್ಕೊಂಡು ಇವ್ರು ಹಿಂಗೆ ಆಡ್ತಾವ್ರಲ್ಲ. ಅವನು ನನ್ನ ಅಳಿಯ ಕೆಲ್ಸಕ್ಕೆ ಹೋಗೋದು ತಪ್ಪ, ಓವರ್ ಡ್ಯೂಟಿ ಮಾಡೋದು ತಪ್ಪ? ಓಟಿ ಮಾಡೋರ್ಗೂ ಹಿಂಗೆ ಆಡ್ತಾರಲ್ಲ ಇವರು. ಇವರು ಉದ್ಧಾರ ಆಗೋದಿಲ್ಲ ಕಂಡ್ಬಿಡು ಇವರು. ಇವರು ಏನಾರ ಮಾಡ್ಕೊಳ್ಳಿ ಈ ಸತಿ. ಥೂ, ನನಗೆ ಇಲ್ಲಿ ನಿಂತ್ಕತ್ತಿದ್ರೆ ನನಗೆ ಅಸಹ್ಯ ಆಯ್ತದೆ. ಏನು ಒಸಿ ಒಸಿ ಬೈತಾ ಇದಾರೆ. ಆ ಏನು ಆಗದಿರೋ ವಿಷಯಕ್ಕೆ ಏನು ಹಿಂಗೆ ಕಿರ್ಚ್ಕ ಕುಣಿತಾ ಕೂತವ್ರೆ. ಈ ಕಿರ್ಚ್ಕ ಏನಾರ ಮಾಡ್ಕೊಳ್ಳಿ, ನಾನು ಹೋಯ್ತೀನಿ ಅಂತ ಕಡ್ದು.
ಹೋದ್ನ ಇವನು ಕಿತ್ತೋದ್ ನನ್ನ ಮಗ. ಇವನೇನ್ ಲೋಪರ್ ನನ್ನ ಮಗ ಹೆಂಗ ಆಡ್ತಿದ್ನ ಅಂತ ಇವನು ಅಲ್ಲಿ. ನಿಮ್ಮಪ್ಪ ಸದ್ರೋದವನಲ್ಲ, ಅವ್ರ ಮುಂದೆಲ್ಲ ಒಸಿ ಅವಮಾನ ಮಾಡಿಲ್ಲ ಕಣಮಿಯೋ ನನಗೆ. ನಿಮ್ಮ ಅತ್ತ ಮುಂಡೆ, ನೀವು ನಿಮ್ಮ ಅಜ್ಜಿ ಮುಂಡೆ ಎದುರಿಗೆಲ್ಲ ಒಸಿ ಅವು ಥರ ಆಡ್ನಿಲ್ಲ, ನನ್ನ ಒಸಿ ಉಗುದ್ನ. ಇನ್ನೇನಂದ್ರವ ವೈದ್ಯಕವ ಜಸ್ಸು ಕರ್ಕ ಬಂದಿಲ್ಲ. ಆ ಕಿತ್ತೋದ್ ನನ್ನ ಮಗ ಹೆಂಗಾರ ಆಗ್ಲಿ, ನನ್ನ ಮಗನ ಕರ್ಕ ಬರಕಿಲ್ವ ನೀನು ಅಟ್ಟಿಗೆ? ಅಯ್ಯೋ ಮನಿ ಕಬಿಟ್ಟಿದ್ನ ಕಣ ನಿನ್ನ ಮಗ. ನಿನ್ನ ಮಗ ಏನು ಸಾಮಾನ್ಯದವನ? ಬಾಯಿ ಮುಚ್ಕೊ ಕೂತ್ಕೋ, ಅವರೇ ನೋಡ್ಕೊಳ್ಳಿ. ಏನು ನಾವಿಬ್ರು ಮಾತಾಡ್ಕೊಂಡಿರೋದೆಲ್ಲನೂ ಅವ್ನು ಅವಳು ಗಂಟಾಕ್ಬಿಡದ ಮುದುಕಿಗೆ, ಮುದಿ ಮುಂಡೆಗೆ. ಅವಳು ನೋಡಿ ಹಿಂಗಿ ಅಲ್ವಾ ನನ್ನ ಬಗ್ಗೆ ಮಾತಾಡ್ಕೊಂಡಿರೋದು ಅನ್ಕೊಂಡು ಒಸಿ ಇದು ಮಾಡಿಲ್ಲ ಕಮ್ಮಿ. ಏನು ಹೇಳುದ್ನವ? ಏ ಅದೇ ನಾ ಮಾತಾಡ್ಕೊತೀನಿಲ್ವ, ಅವಳು ನಿಕ್ರಕಂದ್ರೆ ಸರಿ, ಅವಳು ತಿಥಿ ಮಾಡವಳು ಚಟ್ಟ ಕಟ್ಟ ಅಂತ ಮುದುಕಿನ. ಅದಕ್ಕೆ ಅದನ್ನೇ ತಕೋಗಿ ಯಥಾವತ್ತಾಗಿ ಹೇಳ್ಬಿಟ್ನಲ್ಲ ಅವಳು ಮುಂದೆ, ನಮ್ಮ ಅಜ್ಜಿನೂ ನಮ್ಮ ಅವನು ಹಿಂಗೆ ಮಾತಾಡ್ಕೊತಿದ್ರು ಅಂತ, ನಮ್ಮ ಅಮ್ಮನೂ ಹಿಂಗೆ ಅಂತ. ಅವಳು ಹಿಂಗೆ ಅಲ್ವಾ ನನ್ನ ಬಗ್ಗೆ ಹೆಂಗೆ ಮಾತಾಡ್ಕೊಂಡಿದ್ರು ನೋಡ್ರಿ ಅಂದಾಗ, ಈ ನನ್ನ ಮಗ ನಿಮ್ಮ ಅಪ್ಪ ಕಿತ್ತೋದ್ ನನ್ನ ಮಗ ನನಗೂ ಗೀತ ಕೂತವನೆ. ಏಯ್ ನನ್ನ ಒಸಿ ಅವಮಾನ ಮಾಡಿಲ್ಲ ಕಣಪ್ಪ. ಥೂ, ಇನ್ನು ನಿನ್ನ ಗಂಡ ಬಂದಿರೋ ಕಾಲು ಕೈ ಎಲ್ಲನೂ ಕಟ್ಸೋನು. ಹಂಗೆ ಮಾಡಿದ್ನವ ಅವನು ಜಸ್ಸು. ಬಂದಿದ್ರೆ ಅವಾಗ ಕುಣ್ಕಾಲ್ ಮೇಲೆ ಕೊಟ್ಟು ಮಡ್ಗನಲ್ಲವ, ಹಿಂಗೆ ಇನ್ನೊಂದ್ಸತಿ ಮಾಡಯ್ಯ ಮಾಡಯ್ಯ ಅಂತ. ನೋಡು ಹೆಂಗೆ ಹೇಳಿದನು. ಏನೇ ಇದ್ರು ಅವ್ನ ರಕ್ತ ಅಲ್ವಾ? ಇನ್ನೇನು ಅವ್ರ ವಂಶದ ರಕ್ತ ಹರಿತಾ ಇರೋದು. ಕಳ್ಳ ನನ್ನ ಮಗ ಬರೀ ಅಂಟಾಕ ಬುದ್ಧಿ, ಇಂಥ ಕೀಚುಕ್ಲು ಬುದ್ಧಿನೇ ಎಲ್ಲ ಅವ್ರ ವಂಶದಲ್ಲಿ ಮುದೆಗಳಿಗೆ. ನನ್ಗೆ ಯಾಕೋ ಅಮ್ಮಿ ಭಾಳ ಡೌಟ್ ಅದ ಕಮ್ಮಿ. ಈಗ್ಲಾರು ಒಪ್ಕೊಂದಿಯಲ್ಲ ನೀನು, ಈಗ್ಲಾರುವೇ ನಿನಗೂ ಡೌಟ್ ಬತ್ತಲ್ಲ ಅಂತ ನನಗೋಸಿ ಸಮಾಧಾನ ಆಯಿತು. ನಾನು ಅಷ್ಟು ಹೇಳ್ತಿದ್ರು ನಿನ್ನ ಗಂಡ ಸರಿ ಇಲ್ಲ, ಯಾರನ್ನ ಮಡಿಕೊಂಡವನೆ ಅಂದರೆ ಆ ಪೆದ್ನ ಪೆಂಗ್ನ ಅಂತಿದೆಯಲ್ಲ. ಈಗ ಕೊಡ್ತಾನೆ ನೋಡು ಚೊಂಬ ನಿನಗೆ. ಹಿಂಗೆ ಆಡ್ತಾ ಕೂತಿದ್ರೆ ನೀನು ಯಾವಳೋ ಕಿತ್ತೋದ್ ಲೋಡಿ ಮಡಿಕೊಂಡವನೆ ಕಣಮ್ಮಿ ಅವನು. ಅದಕ್ಕೆ ಬತ್ತಾ ಇಲ್ಲ ಅಟ್ಟಿಗೆ ಅವನು. ಎಲ್ಲೋ ಅಲ್ಲಿ ರೂಮ್ ಗಿಮ್ ಮಾಡಿಸಿ ಇರ್ಸಿದಾನೇನೋ, ಅಲ್ಲಿಗೆ ಹೋಗಿ ಹಂಗೆ ಓಡಾಡ್ಕತಾವನೆ. ನನ್ನ ಇಷ್ಟಕ್ಕೆ ಯಾರೋ ಚಂಗ್ಲು ಲೋಡಿ ಮಡಿಕೊಂಡವನೆ ಅವನು. ಬಿಡಬಾರ್ದು ಕಣಮ್ಮಿ. ಅವಳು ಜುಟ್ಟು ಮುಂದಲೆಯ ರೋಡ್ ಕರ್ಕೊಬಂದು ಜುಟ್ಟು ಮುಂದಲೆ ಹಿಡ್ದು ಅವಳಿಗೆ ಬೆತ್ತಲೆ ಮಾಡಿ ಹೊಡೆದು ಕಳಿಸ್ಬೇಕು ಅವಳಿಗೆ, ಇನ್ನೊಂದ್ಸತಿ ಕಾಲಿಟ್ಟೆ ನೀನು ಅಂತ. ಕಣವ ಯಾವ ಕಿತ್ತೋದ್ ಮುಂಡೆ, ಆ ಕುಡ್ಸಟ್ ಮುಂಡೆ ಬುಟ್ಟನ ನಾನು ಅವಳನ್ನ, ಚಂಬಲ್ ಮುಂಡೆ ಜುಟ್ಟಿಡ್ಕೆ ಎಳ್ಕತ್ತೀನಿ ರೋಡ್ಗೆ ಅವಳನ್ನ, ಸೀರೆ ಎಳ್ದು ಕೊಡ್ತೀನಿ ಕೈಗೆ ಅವಳನ್ನ, ಬುಟ್ಟನ ನಾನು ಅವಳನ್ನ, ನನ್ನ ಸಾವಂತಿ ಆದ್ರೆ ಕಿತ್ತಿ ಬುಟ್ಟನ ನಾನು ಮಾಡ್ತೀನಿ ಹಬ್ಬ ಸುಮ್ಮನಿರು. ಬುಟ್ರು ಕೆಟ್ಟ ನಾವು ಹಿಂಗೆ ಹೆಂಗಾರು ಮಾಡ್ಕೊಂಡು ನಾಲ್ಕು ಹೋಗದ ತಿರ್ಗಾ ನಡಕ್ ಹೋಗೋ ಹಿಡಿಯದ ನಿನ್ನ ಗಂಡನ್ನ ಹಿಡ್ದು ಅವ್ಳನ್ನ ಹಬ್ಬ ಕಾಣಿಸ್ಬೇಕು. ಯಾವ್ದೇ ಗೊತ್ತು ರಕ್ತ ಕಕ್ಕಿಸ್ಬೇಕು ಅವಳ್ದ, ಅದು ಯಾವಳ್ದು ಮಡಿಕೊಂಡಿರೋಳ್ದ ಬಿಡಬಾರ್ದು ಕಣಮಿ ನಾವು. ಹ್ಞೂ ಕಣವ, ಇಷ್ಟೆಲ್ಲ ಆಟ ಆಡ್ಸವ್ರೆ ಅಂದ್ರೆ ಬಿಟ್ಬಿಟ್ಟಂದ ನಾನು ಮಾಡ್ತೀನಿ ಹಬ್ಬ ನೋಡ್ಕೊ ಮಾರಿ ಹಬ್ಬ ಜಾತ್ರೆಯ. ಹ್ಞೂ ಕಣಮಿ.